ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ, ಎಲ್ಲ ಸಬ್ಸ್ಕ್ರೈಬರ್ಗೂ ಮತ್ತು ವ್ಯೂವರ್ಸ್ಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆದಷ್ಟು ನನ್ನ ಚಾನಲ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಈ ದಿನ ನಾನು ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಮನೆಯಲ್ಲಿ ತರಕಾರಿ ಇರಲ್ಲ, ಆಮೇಲೆ ಏನಾರು ಮಾಡಬೇಕು ಅಂತಂದರೆ ಕಾಳುಗಳು ಇರಲ್ಲ. ಒಂದೊಂದು ಟೈಮ್ ಆಗ್ಬಿಡುತ್ತೆ ಅದು ಅದು ಒಂದು ಜೀವನದಲ್ಲಿ ಒಂದು ಟೈಮ್ ಬಂದೇ ಬರುತ್ತೆ. ತರಕಾರಿ ಇಲ್ಲದೇ ನಾವು ಏನು ಮಾಡ್ಬೋದು? ಈ ಹಿಟ್ಟು ಉಪಯೋಗಿಸೋದ್ರಿಂದ ರೊಟ್ಟಿ ಮತ್ತು ಚಪಾತಿಗೆ ಭಾಳ ಚೆನ್ನಾಗಾಗುತ್ತೆ ನಾನು ಮಾಡ್ತಕ್ಕಂಥ ಈ ಹಿಟ್ಟು. ನೋಡಿ ಸ್ನೇಹಿತರೆ, ತರಕಾರಿ ಇಲ್ಲಿದ್ರೂ ಪರವಾಗಿಲ್ಲ, ಚಟ್ನಿ ಇಲ್ಲಿದ್ರೂ ಪರವಾಗಿಲ್ಲ, ಇದೊಂದು ಹಿಟ್ಟು ರೆಡಿ ಇತ್ತಪ್ಪ ಮನೆಯಲ್ಲಿ ಅಂತಂದರೆ ರೊಟ್ಟಿ ಚಪಾತಿನ ನಾವು ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ಬಹುದು. ಈಗ ನಾನು ಮೊದಲಿಗೆ ಒಂದು ಬೌಲು ಹೆಸರುಬೇಳೆ ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ನಾನು ಮೊಸರು ಇಟ್ಕೊಂಡಿದ್ದೀನಿ, ಒಂದು ಚಮಚ, 1.5 ಚಮಚ ತೊಗೊಂಡಿದ್ದೀನಿ, 1.5 ಚಮಚ ಜೀರಿಗೆ ತೊಗೊಂಡಿದ್ದೀನಿ, 1 ಚಮಚ ಮೆಣಸಿನ್ಕಾಳು ತೊಗೊಂಡಿದ್ದೀನಿ, ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಕೊತ್ತಂಬರಿ, ಈರುಳ್ಳಿ, ಮೊಸರು ಇವು ಮೂರನ್ನು ಬಿಟ್ಟು ನಾನು ಈಗ ಏನು ಮಾಡ್ತೀನಪ್ಪ ಅಂತಂದರೆ ಇವು ಅಷ್ಟನ್ನ ಇವು ಎಲ್ಲವನ್ನ ಹಾಕಿ ಪೌಡ್ರ್ ಮಾಡ್ಕೊಂಬಂದ್ಬಿಡ್ತೀನಿ. ನೋಡಿ, ಮೆಣಸು, ಜೀರಿಗೆ, ಹೆಸರುಬೇಳೆ, ಉದ್ದಿನಬೇಳೆ ಈ 4 ಪದಾರ್ಥನೂ ಹಾಕಿ ಸಣ್ಣಕ್ಕೆ ಮಿಕ್ಸರಲ್ಲಿ ಪುಡಿ ಮಾಡ್ಕೊಂಬಂದ್ಬಿಡ್ತೀನಿ. ಈ ರೀತಿ ಪೌಡ್ರು ರೆಡಿಯಾಗಿದೆ. ಈಗ ನಾನಿದನ್ನು ಒಂದು 3 ಸ್ಪೂನ್ ಆಗೋವಷ್ಟು ಈ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಮೆಣಸಿನ್ಕಾಳು ಹಾಕಿರೋದ್ರಿಂದ ಖಾರ ಪುಡಿನ ನೋಡಿ ಉಪಯೋಗಿಸ್ಕೋಬೇಕಾಗತ್ತೆ ನೀವು. ನಾವೊಂದೆರಡು ಚಿಟಿಕೆ ಆಗೋವಷ್ಟು ಖಾರ ಪುಡಿ ಉಪಯೋಗಿಸ್ತಾ ಇದ್ದೇನೆ. ಮಕ್ಕಳು ಅಕಸ್ಮಾತ್ ತಿನ್ನೋ ಹಾಗಿದ್ರೆ ಸರಿ ಹೋಗಲ್ಲ. ಈಗ ಮೊದಲು ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. 2ರಿಂದ 3 ಸ್ಪೂನ್ ಆಗೋವಷ್ಟು ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈಗ ನೋಡಿ ಮೊಸರು ಹಾಕಿ ಚೆನ್ನಾಗಿ ಕಲಸ್ಬಿಡ್ತೀನಿ. ನೋಡಿ, ಬಹಳ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಥರ ಹಪ್ಪಳದ ಹಿಟ್ಟು ತಿನ್ನಬೇಕಪ್ಪ ಅನಿಸಿರ್ತತಲ್ಲ, ಭಾಳ ಚೆನ್ನಾಗಿರುತ್ತೆ ನೋಡಿ. ನೀವು ತರಕಾರಿ ಪಲ್ಯ, ಚಟ್ನಿ, ರೊಟ್ಟಿ ಎಲ್ಲ ಊಟ ಮಾಡಿ ಬೇಜಾರಾದಾಗ ಈ ಹಿಟ್ಟನ್ನು ಮೊಸರು ಜೊತೆ ಕಲಸ್ಕೊಳ್ಳಿ. ಓಕೆ, ಈಗ ಸರ್ವ್ಗೆ ರೆಡಿಯಾದಂತಹ ರೊಟ್ಟಿಗೆ ಹಪ್ಪಳದ ಹಿಟ್ಟಿನ ಮೊಸರಾಗಿ ಕಲಸಿರ್ತಕ್ಕಂಥದ್ದು, ಹಪ್ಪಳದ ಹಿಟ್ಟು ಅಂತಲೇ ನಾವು ಕರಿತೀವಿ ಇದಕ್ಕೆ. ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಎಲ್ಲರಿಗೂ.